ಟೆಸ್ಟ್ ಕಳಿಸಿದರೆ DHO ಅವರೆಲ್ಲ ಇದ್ದಾರೆ. ಟೆಸ್ಟ್ ಬರೋವರೆಗೂ ಕಾರಣ ಗೊತ್ತಾಗೋದಿಲ್ಲ. ಒಟ್ಟಿನಲ್ಲಿ ಪ್ರಸಾದ ತೆಗೆದುಕೊಂಡ ಮೇಲೆ ಇಂಥದ್ದು ಪರಿಣಾಮ ಆಗಿದೆ ಅನ್ನೋದು ಅಷ್ಟು ಮಾತ್ರ ಗ್ಯಾರಂಟಿ ಆಗಿದೆ. ಬಂದ ಮೇಲೆ ಇದನ್ನು ಹೇಳೋಕ್ಕಾಗ DHO ಇದ್ದಾರೆ, ಸತೀಶ್ ಅವರು ಇಲ್ಲಿನ ಮುಖ್ಯಸ್ಥರು ಡಾಕ್ಟ್ರು ಮತ್ತು ಎಲ್ಲ ಸಿಬ್ಬಂದಿ, ಡಾಕ್ಟರ್ಸು ಮತ್ತು ಸಿಬ್ಬಂದಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಚೆನ್ನಾಗಿ. ಅದು ಮುಂದೆ report ಬಂದ ಮೇಲೆ ಏನು ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡ್ರೆ. ಬಟ್ ಸಕಾಲಕ್ಕೆಲ್ಲ ನಮ್ಮ ಶಾಸಕರ ನೇತೃತ್ವದಲ್ಲಿ ಎಲ್ಲ ಕೂಡ ಕೆಲಸ ಮಾಡಿದ್ದಾರೆ. ಪ್ರಾಣಾಪಾಯದಿಂದ ಎಲ್ಲ ಪಾರಾಗಿದ್ದಾರೆ ಒಬ್ಬರು ಬಿಟ್ಟು. ಮತ್ತು ಈಗೂ ಕೂಡ ಒಂದಷ್ಟು ಜನ ರಿಲೀವ್ ಆಗ್ತಾ ಇದೆ, ಡಿಸ್ಚಾರ್ಜ್ ಆಗ್ತಾ ಇದೆ. ಅದರಿಂದ ಯಾವ ಥರವಾದ ತೊಂದರೆ ಇಲ್ಲ. ಅದಕ್ಕೆ ಜಿಲ್ಲಾಡಳಿತ, ಜಿಲ್ಲಾ ವೈದ್ಯಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ರಕ್ಷಣಾ ಒಟ್ಟಾರೆ ಸೇರಿ ಶಾಸಕರಿಗೆ ಕೈ ಜೋಡಿಸಿರೋದ್ರಿಂದ ಹೆಚ್ಚಿನ ಅನಾಹುತ ಆಗೋಕ್ಕೆ ಅವಕಾಶ ಇಲ್ಲ. ಎಲ್ಲ ಕ್ಷೇಮವಾಗಿದೆ. ಇಂಥದ್ದಾಗದಂತೆ ಮುಂದಿನ ಕ್ರಮಗಳನ್ನು ತಗೊಳ್ಳೋಕ್ಕೆ ಸೇಫ್ಟಿ ಇಲಾಖೆಯವರನ್ನು ಕೂಡ ಕರೆಸಿ ಮತ್ತು ವೈದ್ಯ ಇಲಾಖೆಯವರು ಮತ್ತು ಸೇಫ್ಟಿಯವರು ಕೂಡ ಕುಂತು ವಾಪಸ್ ಮನೆಗಳಿಗೆ ಹೋಗ್ತಾ ಇದ್ದಾರೆ. ಅಧಿಕಾರಿಗಳು, ವೈದ್ಯಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಮತ್ತು ರಕ್ಷಣಾ ಇಲಾಖೆಯವರು ಸಮಂಜಸ ಕೆಲಸ ಮಾಡಿದ್ದಾರೆ. ಇನ್ನು ಒಬ್ಬರು ಮಾತ್ರ ತೀರ್ಕೊಂಡಿದ್ದಾರೆ, ಅವರು ಫಿಕ್ಸ್ ಆಗಿದೆ. ಮಿಕ್ಕಿದ್ದೆಲ್ಲ MLA ಅವರು ಬಹಳ ಜವಾಬ್ದಾರಿಯಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹಾಸ್ಪಿಟ್ಲಿಗೆ ಬಂದಾಗೂ ಕೂಡ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲು ಸಹಕರಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಪ್ರೈವೇಟ್ ಹಾಸ್ಪಿಟ್ಲವರು ಯಾರ್ಯಾರು ಪೇಷಂಟ್ಸನ್ನ, ಎಷ್ಟು ಪೇಷಂಟ್ಸ್ ಇದೆ ಅವ್ರಿಗೆಲ್ಲ ಕೂಡ ಸರ್ಕಾರ ಪರಿಹಾರ ಕೊಡ್ತದೆ. ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ರನ್ನ ಈಗ ನಾವಿಬ್ಬರು ಸೇರಿ ಮಾತಾಡಿದ್ದೀವಿ. ABRK ಯೋಜನೆಯಲ್ಲಿ ಎಲ್ಲರಿಗೂ ಕೂಡ ಯಾವುದೇ ಪ್ರೈವೇಟ್ ಹಾಸ್ಪಿಟ್ಲ್ ಇದೆ ಅವರೆಲ್ಲರಿಗೂ ಕೂಡ ಪರಿಹಾರ ಕೊಡ್ತೀವಿ. ಅವ್ರಿಗೂ ಯಾವ ಥರವಾದ ಚಿಂತೆ ಇಲ್ಲ. ಪೇಷಂಟ್ಸನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಬಹಳ.
ಸರ್, ಪರಿಹಾರ ಯಾವ ರೀತಿ ಸರ್?